ನಮಸ್ಕಾರ, ನಾನು ಚಾಮೇರ ದಿನೇಶ್ ಬೆಳ್ಯಪ್ಪ. ನಿಮಗೆ ನಡುಬಾಡೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ, ಬಹುಶಃ ಚಾನಲ್ ಪ್ರಾರಂಭ ಆದ ಮೇಲೆ ಒಂದು ಕಂಟೆಂಟ್ ರಿಲೇಟೆಡ್ ಮೊದಲ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ನಿಮ್ಮೆಲ್ಲರ ಹಾರೈಕೆ ಆಶೀರ್ವಾದ ಇರುತ್ತೆ. ನೀವೆಲ್ಲರೂ ಕೂಡ ನಮ್ಮನ್ನು ಹಾರೈಸ್ತೀರಿ. ಹಾರೈಸೋದಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೇರೆಯವರಿಗೂ ನಮ್ಮ ಚಾನಲ್ ಬಗ್ಗೆ ತಿಳಿಸಿ. ಒಳ್ಳೆ ಒಳ್ಳೆಯ ವಿಚಾರಗಳನ್ನು ನಾವು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡೋಣ, ತಿಳಿಸುವಂಥ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಚಾರಕ್ಕೆ ಬರ್ತೇನೆ. DJ ಅನ್ನುವಂಥದ್ದು ಭಾರತೀಯ ಸಂಸ್ಕೃತಿಯ, ಸನಾತನ ಸಂಸ್ಕೃತಿಯ ಒಳಗೆ ಇರ್ತಕ್ಕಂಥದ್ದು ಒಂದು DJ. ಇದನ್ನು ವಿರೋಧಿಸ್ತಕ್ಕಂಥವ್ರು ಎಲ್ಲರೂ ಕೂಡ ಹಿಂದೂ ವಿರೋಧಿಗಳು. ಯಾರೆಲ್ಲ DJಯನ್ನು ವಿರೋಧಿಸ್ತಾರೋ, DJಯ ಶಬ್ದವನ್ನು ವಿರೋಧಿಸ್ತಾರೋ ಅವರೆಲ್ಲರೂ ಕೂಡ ಈ ದೇಶದ ಮಣ್ಣನ್ನು ವಿರೋಧಿಸ್ತಾರೆ, ಹಿಂದುತ್ವವನ್ನು ವಿರೋಧಿಸ್ತಾರೆ ಅನ್ನುವಂಥ ಒಂದು ಹಣೆಪಟ್ಟಿಯನ್ನು ಕಟ್ಟಿದ್ದಾರೆ. ಇದಕ್ಕೆ ನಾನು ಹೊಸ ಸೇರ್ಪಡೆ, ಗೊತ್ತಿರಲಿಲ್ಲ, ಇದಕ್ಕಿಂತ ಮುಂಚೆ ದಿನ ಗೊತ್ತಿರಲಿಲ್ಲ. ಆದರೆ ಮೊನ್ನೆ ನಮ್ಮ ಚಾನಲಿಗೆ DJಯ ಶಬ್ದದಿಂದ, ಅಂದರೆ ನಮ್ಮ ವೈಫೈ ಕನೆಕ್ಷನ್ಗೆ ಆದಂಥ ಕೆಲವು ಸಮಸ್ಯೆಗಳನ್ನು ನಾನು ಬರೆದು ಹಾಕಿದ್ದೆ. ಆದಮೇಲೆ ಒಂದಷ್ಟು ಚರ್ಚೆಗಳು ನಡೆದಿದ್ದಾವೆ, ಒಂದಷ್ಟು ಮೆಸೇಜ್ಗಳು, ಫೋನ್ ಕಾಲ್ಗಳು ನನಗೂ ಬಂದವು. ಯಾಕೆ ಹಿಂದುತ್ವಕ್ಕೆ ನೀವು ಅಪಚಾರವನ್ನು ಮಾಡ್ತಿದ್ದೀರಿ, ಹಿಂದೂಗಳ ಆಚರಣೆಗಳು ಮಾತ್ರ ನಿಮಗೆ ಕಾಣ್ತಾ ಇದೆ, ನೀವ್ಯಾಕೆ ಬೇರೆಯವ್ರ ಬಗ್ಗೆ ಮಾತಾಡೋದಿಲ್ಲ, ಇದ್ರ ಬಗ್ಗೆ ಮಾತ್ರ, ಹಿಂದುತ್ವದ ಬಗ್ಗೆ ಮಾತ್ರ ಮಾತಾಡ್ತೀರಿ, ಹಾಗೆ ಹೀಗೆ ಅಂತೆಲ್ಲ ಬಂತು. ಇದನ್ನು ನಾನು ಸ್ವಲ್ಪ ತಲೆಬಿಸಿ ಆಯಿತು ನನಗೆ. ಹೌದಾ, ನಾನು ಎಲ್ಲಾದರೂ ತಪ್ಪು ಮಾಡ್ತಾ ಇದ್ದೀನಾ, ಸನಾತನ ಸಂಸ್ಕೃತಿಯೊಳಗೆ ಎಲ್ಲಾದರೂ DJ ಇದೆಯಾ, ಯಾವತ್ತಿಂದ ಶುರುವಾಯಿತು, ಎಲ್ಲಿಂದ ಬಂತು ಇದು ಅಂತ ಹುಡ್ಕೊಂಡು ಹೋದೆ ನಾನು ಸಹ. ಕಳೆದ 2 ದಿನದಲ್ಲಿ ಇದರ ಒಂದಷ್ಟು ತಳವನ್ನು ಹುಡುಕುವಂಥ ಕೆಲಸವನ್ನು ಮಾಡ್ತಾ ಹೋದೆ. ಹೋದಾಗ ಸಿಕ್ಕಿದ್ದು ಈ DJ ಅನ್ನೋದಿದೆಯಲ್ಲ, ಇದರ ಪೂರ್ಣ ಹೆಸರು ಡಿಸ್ಕ್ ಜಾಕಿ ಅಂತ. ಡಿಸ್ಕ್ ಜಾಕಿ ಅಂತ ಇದು ಪ್ರಾರಂಭ ಆಗಿದ್ದು ಎಲ್ಲಿ? 1935ರಲ್ಲಿ ಜಮೈಕಾದಲ್ಲಿ ಪ್ರಾರಂಭ ಆಗುತ್ತೆ. 1935ರಲ್ಲಿ ಜಮೈಕಾ ಅನ್ನುವಂಥ ದೇಶದಲ್ಲಿ ಅಲ್ಲಿಯ ಒಬ್ಬ ಡಿಸ್ಕ್ ಜಾಕಿ, ಅವನು ಮೊದಲ ಹೆಸರನ್ನು ಬಳಸ್ತಾನೆ. ಯಾರು? ಜಮೈಕಾದ ವಾಲ್ಟರ್ ವಿಂಚೆಲ್. ವಾಲ್ಟರ್ ವಿಂಚೆಲ್ ಅಂತಕ್ಕಂಥ ಜಮೈಕಾದ ವ್ಯಕ್ತಿ ಮೊದಲ ಡಿಸ್ಕ್ ಜಾಕಿಯನ್ನು ಬಳಸ್ತಾನೆ. ಯಾಕಾಗಿ ಬಳಸ್ತಾನೆ ಅಂತ ಹೇಳಿದ್ರೆ, ಮಾರ್ಟಿನ್ ಬ್ಲಾಕ್ ಅನ್ನುವರೊಬ್ಬರ ರೇಡಿಯೋ ಕಾರ್ಯಕ್ರಮಕ್ಕಾಗಿ ಈ ಡಿಸ್ಕ್ ಜಾಕಿಯನ್ನು ಅಥವಾ DJಯನ್ನು ಬಳಸ್ತಾನೆ. DJಯ ಪೂರ್ಣ ಹೆಸರು ಡಿಸ್ಕ್ ಜಾಕಿ. ಇದನ್ನ 1941ರಲ್ಲಿ ಅಲ್ಲಿಯ ವೆರೈಟಿ ಅನ್ನುವಂಥ ಒಂದು ಪತ್ರಿಕೆ ವರದಿ ಮಾಡುತ್ತೆ. ಡಿಸ್ಕ್ ಜಾಕಿ ಅನ್ನೋ ಹೆಸರನ್ನ ಮೊದಲ ಉಲ್ಲೇಖ ಮಾಡುವಂಥದ್ದು ಜಮೈಕಾದ ವೆರೈಟಿ ಅಂತಕ್ಕಂಥ ಪತ್ರಿಕೆ.
ಇದು ಹಿಂದೂ ಸಂಸ್ಕೃತಿಯ ಭಾಗ. ಇದನ್ನು ವಿರೋಧ ಮಾಡೋದು, ಈ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು DJ ನಾವು ಬೇಡ ಅಂತ ಹೇಳಿದರೆ, ನಮ್ಮ ಹಿಂದೂ ಸಂಸ್ಕೃತಿಯ ಒಳಗೆ, ನಮ್ಮ ಹಿಂದೂ ಅಂದರೆ ಭಾರತೀಯ ಸಂಸ್ಕೃತಿ ಅಂತ. ಆಮೇಲೆ ನಾನು ನೀನವತ್ತು ನಮ್ಮ ಹಿಂದೂ ಅಂತ ಹೇಳಿದ್ದೆ, ನೀನು ಹಿಂದೂ ಅಂತ ಹೇಳಬೇಡಿ. ನಾನು ಒಬ್ಬ ಬುಡಕಟ್ಟು ಕೊಡವ, ಇದರಲ್ಲಿ ರಾಜಿ ಇಲ್ಲ ನಾನು. ಆದರೆ ಎಲ್ಲ ಧರ್ಮ ಸಂಸ್ಕೃತಿಯನ್ನು ಅಷ್ಟೇ ಗೌರವಪೂರ್ವಕವಾಗಿ, ಅಷ್ಟೇ ಸಂಸ್ಕೃತಿಯ ಎಲ್ಲ ಆಚಾರ ವಿಚಾರಗಳನ್ನು ಗೌರವಿಸುವವ, ಸನಾತನ ಸಂಸ್ಕೃತಿಯ ಮೇಲೆ ಅಗಾಧವಾದ ನಂಬಿಕೆಯನ್ನು ಇಟ್ಟುಕೊಂಡಿದ್ದವ. ಹಾಗಾಗಿನೇ ನಾನು ಈ DJ ವಿಚಾರವಾಗಿ ಮಾತಾಡಲಿಕ್ಕೆ ಬಂದಿದ್ದು ಇವತ್ತು. 1935ರಲ್ಲಿ ನಾನು ಇದನ್ನು ಹೇಳ್ತಾ ಇಲ್ಲ, ನೀವು ಯಾರಾದರೂ ಬೇಕಾದ್ರೂ ವಿಕಿಪೀಡಿಯಾಕ್ಕೆ ಹೋಗಿ ಗೂಗಲ್ ಮಾಡಿ ಸಿಗುತ್ತೆ. ಗೂಗಲಲ್ಲಿ ಕೆಲವು ಕಡೆ ನಿಮಗೆ 1960-70ರ ದಶಕದಲ್ಲಿ ನಿಂತಿದೆ, ವಿಕಿಪೀಡಿಯಾದಲ್ಲಿ ವಿವರವಾದ ಮಾಹಿತಿ ಇದೆ, ಯಾವಾಗ ಪ್ರಾರಂಭ ಆಯಿತು, ಯಾರು ಮಾಡಿದ್ರು, ಎಲ್ಲಿಂದ ಬಂತು ಅನ್ನೋಂಥದ್ದು. ಮತ್ತು ಭಾರತ ಸರ್ಕಾರ, ನೀವೇನು ಹೇಳ್ತಾ ಇದ್ದೀರಲ್ಲ, ಕೇಂದ್ರ ಈ ರಾಜ್ಯ ಸರ್ಕಾರದ ಬಗ್ಗೆ ಹೇಳ್ತಾ ಇದ್ದೀರಲ್ಲ, ನನಗೆ ಯಾವ ಸರ್ಕಾರನ ಕಟ್ಕೊಂಡು ಏನೂ ಆಗಬೇಕಾಗಿಲ್ಲ. ಯಾವ ಸರ್ಕಾರ ಇದ್ರೂ ಏನಾಗಬೇಕು ಅದೇ ಆಗೋದು, ಯಾರು ಏನು ಮಾಡಬೇಕು ಅದನ್ನೇ ಮಾಡೋದು. ಹಾಗಾಗಿ ಸರ್ಕಾರಗಳಿಂದ ಏನು ವ್ಯತ್ಯಾಸ ಆಗೋದಿಲ್ಲ. ಆದರೆ ಅವ್ರು ರೂಪಿಸ್ತಕ್ಕಂಥ ನಿಯಮಗಳಿದೆಯಲ್ಲ, ಆ ನಿಯಮಗಳು ನಮ್ಮಲ್ಲಿ ಬದಲಾವಣೆಗಳನ್ನು ತರ್ತವೆ. ಇದು ಕೇಂದ್ರ ಸರ್ಕಾರದ ಪರಿಸರ ಮತ್ತು ಅರಣ್ಯ ಸಚಿವಾಲಯ ವಿಧಿಸಿರ್ತಕ್ಕಂಥ ಶಬ್ದಕ್ಕೆ ಮಿತಿಗಳು. ಆ ಇತಿಮಿತಿಯೊಳಗೆ ಇರಬೇಕು ಅಂತ ಅದರ ಕೆಲಸವನ್ನು ಮಾಡಲಿಕ್ಕೆ ಆಯಾ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಗಳೇ ಅಧಿಕಾರವನ್ನು ಕೊಟ್ಟಿದ್ದಾರೆ. ನೀವು ಇದನ್ನು ತಡಿಬೇಕು, ನೀವು ಇದನ್ನು ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕು, ಈ ನಿಯಮವನ್ನು ಕಾಪಾಡಬೇಕು ಅಂತ ಅವ್ರಿಗೆ ಹೇಳಿದ್ದಾರೆ. ಅವರು ಅದನ್ನು ಮಾಡಲೇಬೇಕಲ್ಲ. ನೋಡಿ, ಪರಿಸರ ಸಚಿವಾಲಯ ಕೊಟ್ಟಿರೋಂಥ ಮಾಹಿತಿನೇ ಮೂರು ಭಾಗವಾಗಿ ಕೊಡ್ತಾರೆ. ಒಂದು industrial area, commercial area, residencing area, silent zone ಅಂತ ನಾಲ್ಕು ಭಾಗ ಕೊಡ್ತಾರೆ. ನಾಲ್ಕು ಭಾಗಕ್ಕೆ ಒಂದೊಂದು ಶಬ್ದ ಮಿತಿಯನ್ನು ಕೊಡ್ತಾರೆ. ಹಗಲೊತ್ತಲ್ಲಿ ಎಷ್ಟು ಮಾಡ್ಬೋದು? ಹಗಲೊತ್ತಂದರೆ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಹಗಲು ಡೇ ಟೈಮ್ ಅಂತ ಕೊಡ್ತಿದ್ದಾರೆ ಅವರು. ರಾತ್ರಿ 10 ಗಂಟೆಯಿಂದ ಬೆಳಗ್ಗೆ 6 ಗಂಟೆಯವರೆಗೆ ರಾತ್ರಿ ಟೈಮು ಅಂತ ಹೇಳಿ ಒಂದು ಮಿತಿಯನ್ನು ಕೊಟ್ಟಿದ್ದಾರೆ. ಇದು ಕೇಂದ್ರ ಸರ್ಕಾರದ ಅರಣ್ಯ ಇಲಾಖೆ. ಅದು ನಾನು ಕೇಂದ್ರ ಸರ್ಕಾರದ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ ನೀವು ಮೋದಿ ಸರ್ಕಾರದ ವಿರೋಧಿ ಅಂತ ಹೇಳಬೇಡಿ. ಮತ್ತೆ ಇದು ಮೋದಿ ಸರ್ಕಾರ ಮಾಡಿದ್ದು ಅಲ್ಲ, ಇದು 2000 ಇಸ್ವಿಯಲ್ಲಿ ಆದಂಥ ಒಂದು ನಿಯಮ. ಸಂಸತ್ತಿನಲ್ಲಿ ಅನುಮೋದನೆಗೊಂಡು ರಾಷ್ಟ್ರಪತಿಗಳು ಅಂಕಿತವನ್ನು ಹಾಕಿರ್ತಕ್ಕಂಥ ಒಂದು ನಿಯಮ. ಹಾಗಾಗಿ ಅದನ್ನು ಪಾಲಿಸ್ತಕ್ಕಂಥದ್ದು ಕಾರ್ಯಾಂಗದ ಅಂದರೆ ಪೊಲೀಸ್ ಇಲಾಖೆಯ ಜವಾಬ್ದಾರಿ. ಅವರು ಅದನ್ನು ಮಾಡ್ತಾರೆ. ಇಲ್ಲಿ ಯಾವುದೇ ರಾಜಕಾರಣಿ ಅಥವಾ ಇನ್ಯಾರದು ನಾವು ಯಾರಿಗೋ ಮಾಡಿಬಿಡ್ತೀವಿ, ಏನು ಸ್ವಾಮಿ ಮಾತಾಡ್ತೀರಾ, ನನಗೆ ಗೊತ್ತಾಗ್ತಾ ಇಲ್ಲ. ಈಗ ನಾವು ಈಗ DJ ಆಯಿತು, DJ ಯಾವಾಗ ನಿಮ್ಮ ಸಂಸ್ಕೃತಿ ಆಯಿತು? ಹಿಂದೂ ಸಂಸ್ಕೃತಿಯಲ್ಲಿ ಯಾವಾಗ DJ ಬಂದ್ಬಿಡ್ತು ಅಂತ ಹಿಂದೂ ಸಂಸ್ಕೃತಿಯಲ್ಲಿ ಎಷ್ಟೊಂದು ಆಚರಣೆಗಳಿದೆ. ನಮಗೆ ಕುಣಿಲಿಕ್ಕೆ, ಕುಪ್ಪಳಿಸ್ಲಿಕ್ಕೆ, ಆ ಎಲ್ಲ ನಮ್ಮ ಸಂತೋಷಗಳನ್ನು ತೋರ್ಪಡಿಸ್ಕೊಳ್ಳೋಕ್ಕೆ ಎಷ್ಟೊಂದು ವೇದಿಕೆಗಳಿದೆ. ಗಣೇಶೋತ್ಸವ ಅಥವಾ ದಸರಾ ಎರಡನ್ನು ತಗೊಳ್ಳುವ, ಮೆರವಣಿಗೆ ಹೋಗಬೇಕು. ನಮ್ಮ ಕೊಡವ ವಾಲಗಕ್ಕೆ ಯಾರಿಗೆ ಕಡಿಮೆ ಇದೆ? ಯಾರನ್ನ ಕುಣಿಸೋದಿಲ್ಲ ಅದು ಕೊಡವ ವಾಲಗ. ಅದರ ಆಚೆಗೆ ಹೋಗೋಣ, ಚಂಡೆ ಮದ್ದಾಲೆ ಇದೆ, ದೊಡ್ಡಾಟ, ಸಣ್ಣಾಟ, ಕಂಸಾಳೆ, ಡೊಳ್ಳು ಕುಣಿತ, ವೀರಗಾಸೆ, ಭಜನೆ, ಈ ಥರದ ಎಷ್ಟೊಂದು ಸಂಸ್ಕೃತಿಗಳಿದ್ದಾವೆ ನಮ್ಮನ್ನು ಕುಣಿಸೋದಕ್ಕೆ. ಯಾಕೆ ಚಂಡೆಗೆ ಕುಣಿಸೋದಾಕತ್ತಿಲ್ವ ನಮಗೆ? ನಮ್ಮನ್ನು ಹೋಗ್ಲಿ, ನಾವ್ಯಾಕೆ ಡಿಜೆನ ವಿರೋಧ ಮಾಡ್ತಾ ಇದ್ದೀವಿ? ಡಿಜೆಯಿಂದ ಹಾಗೆ ಆಗ್ತಕ್ಕಂಥ ಪರಿಸರಕ್ಕೆ ಮಾತ್ರ ಅಲ್ಲ, ಪ್ರಾಣಿಗಳಿಗೆ, ಪಕ್ಷಿಗಳಿಗೆ, ಹೋಗ್ಲಿ ನಾವು ಮನುಷ್ಯರಿಗೆ ಆಗ್ತಿರ್ತಕ್ಕಂಥ ಆರೋಗ್ಯದ ಸಮಸ್ಯೆಗಳು ಏನನ್ನಾಗ್ತಾ ಇದ್ದಾವೆ. ಎಷ್ಟು ಜನ ಮಡಿಕೇರಿ ದಸರಾ ಟೈಮಲ್ಲಿ, ವಿರಾಜಪೇಟೆಯ ಗಣೇಶೋತ್ಸವ ಟೈಮಲ್ಲಿ ಮನೆ ಬಿಟ್ಟು ಹೋಗ್ತಾ ಇದ್ದಾರೆ ಹಿರಿಯರು. ಬೇರೆ ಸಂಬಂಧಿಕರ ಮನೆಗೋ ಅಥವಾ ಮೈಸೂರು, ಬೆಂಗಳೂರು ಕಡೆಗೋ 2-3 ದಿನ ಹೋಗ್ತಿದ್ದಾರೆ. ಯಾಕೆ ಹೋಗ್ತಿದ್ದಾರೆ? ಅವರೆಲ್ಲರೂ ನಿಮ್ಮವರೇ ಸ್ವಾಮಿ, ಅವರೆಲ್ಲರೂ ಹಿಂದೂಗಳೇ ಅಥವಾ ಮನುಷ್ಯರೇ. ಅವರ ಕಷ್ಟನ ನೋಡಬೇಕಲ್ಲ. ಎಷ್ಟು ಜನ ಗರ್ಭಿಣಿಯರಿಗೆ ಅಬರ್ಷನ್ಗಳಾಗಿದ್ದಾವೆ ಗೊತ್ತಿದೆಯಾ? ಈ ವರ್ಷ ಅಂತಲ್ಲ ಹೇಳ್ತಾ ಇರೋದು, ಕಳೆದ ಒಂದಷ್ಟು ವರ್ಷಗಳ ಇತಿಹಾಸವನ್ನು ತಗೊಂಡಾಗ, ಮಡಿಕೇರಿ ಮತ್ತು ವಿರಾಜಪೇಟೆ ಎರಡೂ ಕಡೆಯೂ ತಗೊಂಡಾಗ ಎಷ್ಟು ಎಷ್ಟು ಅಬರ್ಷನ್ಗಳಾಗಿದ್ದಾವೆ, ಎಷ್ಟು ಜನಕ್ಕೆ ಹೃದಯ ಸಂಬಂಧಿ ಕಾಯಿಲೆ ಇದ್ದವರಿಗೆ ಸಮಸ್ಯೆಗಳಾಗಿದ್ದಾವೆ, ಎಲ್ಲ ವಿಚಾರಗಳನ್ನು ನಾವು ನೋಡಬೇಕಲ್ಲ. ಯಾರ್ದೋ ಕಣ್ಣೀರಿನಲ್ಲಿ ನಾವು ಸುಖ ಪಡುವಂಥದ್ದು, ಯಾರ್ದೋ ಅನಾರೋಗ್ಯವನ್ನು ಸೃಷ್ಟಿಸಿ ಅವರ ಕಷ್ಟವನ್ನು ನೋಡಿ ನಾವು ಇಲ್ಲಿ ಸುಖ ಪಡತಕ್ಕಂಥದ್ದು ಏನಿದೆ? ಈ ಕಾರಣಕ್ಕಾಗಿ DJ ಬೇಡ ಅಂತ ಹೇಳ್ತಾ ಇದ್ದೀವಿ ನಾವು. ಹಿಂದೂ ಸಂಸ್ಕೃತಿಯನ್ನು ಬೇಡ ಅಂತ ಹೇಳಲಿಲ್ಲ, ಮೆರವಣಿಗೆಯನ್ನು ಬೇಡ ಅಂತ ಹೇಳಲಿಲ್ಲ. ನಡುಬಡೆಯಲ್ಲಿ ಸುದ್ದಿ ಬಂತಂತೆ, ಅದಕ್ಕೆ ಕೇಸ್ ಹಾಕ್ಬಿಟ್ರಂತೆ. ನಾನು ಹಾಕಿದ್ದು ಮಧ್ಯಾಹ್ನ ಸ್ವಾಮಿ, ನಾನು ಹಾಕಿದ್ದು ಸಂಜೆ, ಮಧ್ಯಾಹ್ನನೂ ಅಲ್ಲ ಸಂಜೆ, ಕೇಸ್ ಹಾಕಿದ್ದು ಬೆಳಗ್ಗೆ. ಹೋಗ್ಲಿ, ನಮ್ಮ ಮೇಲೆ ನಾವು ಹಾಕಿದ್ದಕ್ಕೆ ಅಷ್ಟೊಂದು ಕೇಸ್ ಆಗುತ್ತೆ ಅನ್ನೋದಾದ್ರೂ ತಿಳ್ಕೊಂಡಿದ್ದೀರಾ ಅನ್ನೋ ಒಂದು ಸಂತೋಷ ನಮಗೆ, ಆಯಿತಾ. ಎರಡನೇದಾಗಿ ವಿರಾಜಪೇಟೆ ಗಣೇಶೋತ್ಸವ ಮತ್ತು DJಯನ್ನು ಕಂಪೇರ್ ಮಾಡೋಣ ಒಂದ್ಸರಿ. ವಿರಾಜಪೇಟೆಯಲ್ಲಿ ಗಣೇಶೋತ್ಸವ ಪ್ರಾರಂಭ ಆಗಿದೆ ಯಾವಾಗ? DJ ಪ್ರಾರಂಭ ಆಗಿದೆ ಯಾವಾಗ? 1935ರಲ್ಲಿ. ವಿರಾಜಪೇಟೆ ಗಣೇಶೋತ್ಸವ ಪ್ರಾರಂಭ ಆಗಿದೆ ಯಾವಾಗ? 1771, 71, 72ರಲ್ಲಿ ದೊಡ್ಡ ವೀರರಾಜೇಂದ್ರ ಇಲ್ಲಿಯ ಬಸವೇಶ್ವರ ದೇವಸ್ಥಾನದಲ್ಲಿ, ಅಮ್ಮತ್ತಿ ರಸ್ತೆಯಲ್ಲಿ ಇರ್ತಕ್ಕಂಥ ಬಸವೇಶ್ವರ ರಸ್ತೆಯಲ್ಲಿ ಪ್ರಾರಂಭ ಮಾಡಿದ್ದು. ಅದಕ್ಕೆ ಇವತ್ತು ಕೂಡ ಗರುಡಗಂಬದ ಥರ ನಿಂತಿದೆ ಬಸವೇಶ್ವರನ ಬಸವ ಕಂಬ. ಬಸವೇಶ್ವರ ದೇವಸ್ಥಾನದ ಎದುರಿಗೆ ಆ ಪ್ರಾರಂಭ ಮಾಡಿ ವಿರಾಜಪೇಟೆಯನ್ನು ಸೃಷ್ಟಿಸಿ, ಆ ವಿರಾಜಪೇಟೆ ಪಟ್ಟಣವನ್ನು ಸೃಷ್ಟಿಸಿ ಅದಕ್ಕೆ ಮಾಡಿದ ಅದಕ್ಕೆ ಗುರುತಾಗಿ ಇಟ್ಟಿದ್ದು ಅಂತ ಹಿರಿಯರು ಹೇಳ್ತಿದ್ದಾರೆ.
ಹಾಗಿದ್ರೆ 350 ವರ್ಷದ ಗಣೇಶೋತ್ಸವಕ್ಕೂ 70 ವರ್ಷದ 70-80 ವರ್ಷದ DJಗೂ ಎಲ್ಲಿಂದ ಕಂಪೇರ್ ಮಾಡ್ತೀರಿ ನೀವು ನಮ್ಮ ನಮ್ಮ ಸಂಸ್ಕೃತಿ ಅಂತ? ಎಷ್ಟೊಂದು ಸಮಸ್ಯೆಗಳಾಗಿದ್ದಾವಲ್ಲ. ಕಳೆದ ವರ್ಷ ಎಷ್ಟು ಅಂಗಡಿಗಳ ಗ್ಲಾಸ್ಗಳು ಒಡೆದೋಗಿದ್ದಾವೆ, ಶೋಕೇಸ್ಗಳು ಒಡೆದೋಗಿದ್ದಾವೆ, ಎಷ್ಟು ಮನೆ ಕಿಟಕಿಗಳು ಒಡೆದೋಗಿದ್ದಾವೆ. ನಿನ್ನೆ ರಾಜ್ಯ ಮಟ್ಟದ ಯಾವುದೋ ಒಂದು ಚಾನಲನ್ನು ಯಾರೋ ಕಳಿಸಿದ್ರು, ನೋಡಿ ಇದರಲ್ಲಿ ಬಂದಿದೆ ಹಿಂದುತ್ವ, ವಿರಾಜಪೇಟೆ ಸುದ್ದಿ ಬಂದಿದೆ, ನೀವೆಲ್ಲ ಹೆಂಗೆ ಹೇಳ್ತೀರಿ ಅವರು ನೋಡಿ ಹಿಂದುತ್ವದ ಪರವಾಗಿ ಯಾರಾದರೂ ಒಬ್ಬರಾದರೂ ಮಾತಾಡೋರು ಇದ್ದಾರಲ್ಲ ಅಂತ. ಎಲ್ಲಿ ತಲುಪಿಟ್ವಿ ನಾವು ಅಂತ. ಬೇರೆಯವ್ರನ್ನ ಒಬ್ಬರನ್ನೊಬ್ಬರನ್ನ ಎತ್ತಿ ಕಟ್ಟಿ ಒಬ್ಬರನ್ನೊಬ್ಬರನ್ನ ಮೇಲೆ ಕೆಳಗೆ ಮಾಡಿ ಗೊಂದಲವನ್ನು ಸೃಷ್ಟಿಸಿ ನಾವು ಒಂದಷ್ಟು TRPಗಳನ್ನು ಗಳಿಸ್ಕೊಳ್ಬೇಕು ಅನ್ನುವಂಥದ್ದು ಈ ಅಧಪತನಕ್ಕೆ ಇಳಿದು ಬಿಟ್ಟಿದ್ದೀವಿ ನಾವು ಅಂತ. ಹಿಂದೂ ಸಂಸ್ಕೃತಿ DJನ ಪ್ರಶ್ನೆ ಮಾಡಿದ್ರೆ ಅಥವಾ ಡಿಸೇಬಲ್, ನಿಗದಿತ ಡಿಸೇಬಲ್ಗಿಂತ ಜಾಸ್ತಿ ಶಬ್ದವನ್ನು ಬಳಸಿದಾಗ ಅದಕ್ಕೆ ಪ್ರಕರಣ ದಾಖಲಾದರೆ ಹಿಂದುತ್ವಕ್ಕೆ ವಿರೋಧ ಮಾಡ್ತಿದೆ ಈ ಸರ್ಕಾರ ಹೀಗೆ. ಯಾವ ಸರ್ಕಾರ ಬಂದರೂ ಹೀಗೆ, ಯಾವ ಸರ್ಕಾರ ಬಂದರೂ ಹೀಗೆ. ಇದಕ್ಕಿಂತ ಹಿಂದೆ ಇತ್ತಲ್ಲ ಹಿಂದುತ್ವದ ಪ್ರತಿಪಾದಕ ಸರ್ಕಾರ ಅಂತ, ಎಷ್ಟು ಜನ ಹಿಂದೂ ಕಾರ್ಯಕರ್ತರ ಹತ್ಯೆ ಆಯಿತು ಸ್ವಾಮಿ? ಪಕ್ಷದ ಕಾರ್ಯಕರ್ತರದ ಎಷ್ಟು ಜನರ ಹತ್ಯೆ ಆಯಿತು? ಆಗಿನ ರಾಜ್ಯಾಧ್ಯಕ್ಷರು ಹೇಳಿದ್ರಲ್ಲ, ಒಬ್ಬರನ್ನ ಮುಟ್ಟಿ ನೋಡಿ ನಾನೇನಂತ ತೋರಿಸ್ತೇನೆ ಅಂತ. ಅವರ ಕಟ್ಟಾ ಬೆಂಬಲಿಗ, ಅವರ ನಿತ್ಯ ಓಡಾಡ್ತಿದ್ದವ್ರನ್ನೇ ಹೊಡೆದಾಕಿದ್ರು. ಏನು ಮಾಡಿದ್ರು? ಅವರು ಮಾತಾಡ್ತಾನೆ ಬಾಕಿ ಆದರು, ನಾವು ಹೊಡೆದಾಡ್ತಾನೆ ಬಾಕಿ ಆದ್ವಿ. ನಮ್ಮನೆ, ನಮ್ಮ ಹೆಂಡತಿ ಮಕ್ಕಳು, ಅಮ್ಮನೋ ತಂಗಿನೋ ಅಕ್ಕನೋ ಅಪ್ಪನೋ ಅನಾಥರಾದರು, ಮಕ್ಕಳು ಅನಾಥರಾದರು. ಅವ್ರನ್ನ ನೋಡ್ಕೊಂಡು ನಾವು ಮಾಡಿದ್ವಿ. ನಾವು ಅದನ್ನೆಲ್ಲ ಮಾಡ್ಕೊಂಡು ಬಂದಿದೆ. ನಾವು ಇದರೊಳಗೆಲ್ಲ ತುಂಬ ಒಳಗೆ ಹೋಗಿ ಬಂದೆ, ಆ ಅನುಭವದ ನೋವಿದೆ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ನನಗೆ ಗೊತ್ತಿದೆ ಒಳಗೆ ಏನೇನು ಆಗಿದೆ ಅಂತ. ಹಾಗೆ ಬೇರೆ ಏನೋ ಬೇರೆದು ವ್ಯವಸ್ಥೆ ಸರಿ ಇದೆ ಅಂತ ನಾನು ಹೇಳ್ತಾ ಇಲ್ಲ, ಕಂಪ್ಯಾರಿಸನ್ ನಾನು ಮಾಡ್ತಾ ಇಲ್ಲ. ಬಟ್ ಮೊದಲು ನಾವು ಯಾರೋ ಹೇಳ್ತಿದ್ದಾರೆ ಅನ್ನೋದಕ್ಕಿಂತ ಮುಂಚೆ ಹೋಗಿ ತಿಳ್ಕೊಳ್ಳುವಂಥ ಕೆಲಸವನ್ನು ಮಾಡೋಣ ಅಂತ, ನೋಡ್ಕೊಳ್ಳುವಂಥ ಕೆಲಸವನ್ನು ಮಾಡೋಣ ಅಂತ. ದಯವಿಟ್ಟು DJಗೂ ಹಿಂದೂ ಸಂಸ್ಕೃತಿಗೂ ಕಂಪೇರ್ ಮಾಡಬೇಡಿ. DJಯನ್ನು ನಿಮ್ಮ ಯಾವುದೋ ಖಾಸಗಿ ಪಾರ್ಟಿಗಳಲ್ಲಿಯೋ ಅಥವಾ ಬೇರೆ ನಿಮ್ಮ ಇಂಡೋರ್ ವ್ಯವಸ್ಥೆಗಳಲ್ಲಿ ಎಲ್ಲಿ ಜನಗಳಿಗೆ ತೊಂದರೆ ಆಗ್ತಾ ಇಲ್ವೋ ಅಲ್ಲಿ ಹಾಕ್ಕೊಳ್ಳಿ. ನೀವು ಪಾರ್ಟಿ ಮಾಡಿ, ಗೌಜಿ ಮಾಡಿ, ಗದ್ದಲ ಮಾಡಿ, ಏನು ಬೇಕೋ ಅದನ್ನು ಮಾಡಿ, ಬೇರೆಯವರಿಗೆ ತೊಂದರೆ ಆಗೋದು ಬೇಡ. ಹಿಂದೂ ಆಚರಣೆಯೊಳಗೆ ಅದು ಬರೋದು, ಸನಾತನ ಸಂಸ್ಕೃತಿಯ ಒಳಗೆ ಅದು ಬರುವಂಥದ್ದು ಸರಿಯಲ್ಲ. ಅದಕ್ಕೆ ಸನಾತನ ಸಂಸ್ಕೃತಿಯಲ್ಲಿ ಆಚರಿಸ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಹಿರಿಯರು, ಪೂರ್ವಜರು ತುಂಬ ಅಚ್ಚುಕಟ್ಟಾಗಿ ಮಾಡಿಟ್ಟಿದ್ದಾರೆ.
ಅದನ್ನು ಮಾಡಬೇಕು. ವಿರಾಜಪೇಟೆಯ ಗಣೇಶೋತ್ಸವ ಇವತ್ತು ನಿನ್ನೆಯದಲ್ಲ, ಇಡೀ ಪ್ರಪಂಚದಲ್ಲಿ ಮೊದಲ ಸಾರ್ವಜನಿಕ ಬೃಹತ್ ಗಣೇಶೋತ್ಸವ ಇತಿಹಾಸದಲ್ಲಿರ್ತಕ್ಕಂಥದ್ದು. ನಮಗೆಲ್ಲ ಇತಿಹಾಸ ಹೇಳಿರೋದು ಬಾಂಬೆಯಲ್ಲಿ 1881ರಲ್ಲಿ ನಮ್ಮ ಬಾಲಗಂಗಾಧರ ತಿಲಕ್ ಅವರು ಪ್ರಾರಂಭ ಮಾಡಿದ್ರು ಅಂತಲ್ವಾ. ಅದಕ್ಕಿಂತ 100-101 ವರ್ಷಗಳ ಹಿಂದೆಯೇ ವಿರಾಜಪೇಟೆಯಲ್ಲಿ ದೊಡ್ಡ ವೀರರಾಜೇಂದ್ರ ಅವರು ಪ್ರಾರಂಭ ಮಾಡಿದ್ರು. ಗಣೇಶೋತ್ಸವಕ್ಕಿಂತ ಒಂದು ದಿನ ಮುಂಚೆ ಗೌರಿ ಪಲ್ಲಕ್ಕಿ ನಡೀತದೆ ವಿರಾಜಪೇಟೆಯಲ್ಲಿ. ಎಷ್ಟು ಜನಕ್ಕೆ ಗೊತ್ತಿದೆ ನಮಗೆ? ನನ್ನನ್ನು ಸೇರಿಸಿ ಕೇಳ್ಕೊಳ್ಳೋದಾದರೆ ನಮಗೆ ಎಷ್ಟು ಜನ ಗೊತ್ತಿದೆ? ನನಗೂ ಈಗ ಒಂದು 8-10 ದಿನದವರೆಗೆ ನನಗೂ ಗೊತ್ತಿರಲಿಲ್ಲ ಗೌರಿ ಪಲ್ಲಕ್ಕಿ ಇದೆ ಅನ್ನೋದೇ ಗೊತ್ತಿರಲಿಲ್ಲ. ಗೌರಿ ವಿಚಾರ ಬಿಟ್ಬಿಡಿ, ಗೌರಿ ಪಲ್ಲಕ್ಕಿ ಅನ್ನೋದು ಇದೆ ವಿರಾಜಪೇಟೆಯಲ್ಲಿ ಅನ್ನೋದೇ ಗೊತ್ತಿರಲಿಲ್ಲ. ಅದೆಷ್ಟೊಂದು ಸಾಂಸ್ಕೃತಿಕವಾಗಿ ಸಂಪ್ರದಾಯಬದ್ಧವಾಗಿ ನಡೀತದೆ. ಪ್ರತಿ ರಸ್ತೆ ರಸ್ತೆಗಳಲ್ಲಿ ಮಂಗಳವಾದ್ಯಗಳೊಂದಿಗೆ ಹೋಗ್ತಾರೆ, ಗೌರಿ ಪಲ್ಲಕ್ಕಿಯನ್ನು ಹೊತ್ಕೊಂಡು ಹೋಗ್ತಾರೆ ಅಥವಾ ತೇರನ್ನು ತಗೊಂಡು ಹೋಗ್ತಾರೆ. ಇದರ ಆಚರಣೆಗಳು ಯಾಕೆ ಬಂತು, ಎಲ್ಲಿಂದ ಬಂತು, ಹೆಂಗೆ ಬಂತು ಅನ್ನೋದು ಇನ್ನೊಂದು ದಿನ ಮಾತಾಡೋಣ, ತುಂಬ ಉದ್ದ ಹೋಗ್ತದೆ. ಹಾಗೆ DJ ವಿಚಾರಕ್ಕೆ ಬಂದಿದ್ದಕ್ಕೆ ಮಾತ್ರ ಈ ವಿಚಾರ. DJ ಅನ್ನುವಂಥದ್ದು ಭಾರತೀಯ ಸಂಸ್ಕೃತಿ ಅಲ್ಲ, ಸನಾತನ ಸಂಸ್ಕೃತಿ ಅಲ್ಲ, ಹಿಂದೂ ಸಂಸ್ಕೃತಿಯೂ ಅಲ್ಲ, ಇದು ಪಾಶ್ಚಿಮಾತ್ಯ ಸಂಸ್ಕೃತಿ. ಹಾಗಾಗಿ ನಿಜವಾದ ಹಿಂದೂ ಪ್ರತಿಪಾದಕರು, ನಿಜವಾದ ಹಿಂದುತ್ವದ ಮೇಲೆ, ಹಿಂದೂ ಸಂಸ್ಕೃತಿಯ ಮೇಲೆ, ಈ ಭಾರತೀಯ ಮಣ್ಣಿನ ಮೇಲೆ, ಇಲ್ಲಿಯ ಮೂಲ ಸಂಸ್ಕೃತಿ ಸಂಸ್ಕಾರದ ಬಗ್ಗೆ ಯಾರಿಗೆಲ್ಲ ಅಭಿಮಾನ ಇದೆಯೋ ಇವರೆಲ್ಲರೂ ಕೂಡ DJಯನ್ನು ಹಿಂದೂ ಸಂಸ್ಕೃತಿಯ ಒಳಗೆ ಅದರ ಭಾಗವಾಗಿ ಅಥವಾ ಧಾರ್ಮಿಕ ಆಚರಣೆಯ ಭಾಗಗಳಾಗಿ ನಾವು ಒಪ್ಕೊಳ್ಳೋದಿಲ್ಲ. ಭಾರತೀಯ ಸಂಸ್ಕೃತಿಯ ಭಾಗವಾಗಿ ಅದನ್ನು ಒಪ್ಕೊಳ್ಳಿಕ್ಕಾಗೋದಿಲ್ಲ. ಅದರಿಂದ ಆಚೆಗೆ ಆಗ್ತಕ್ಕಂಥ ವ್ಯತ್ಯಾಸಗಳು ಮತ್ತು ಆರೋಗ್ಯ ಸಮಸ್ಯೆಗಳು ಮತ್ತು ಪರಿಸರ ಹಾನಿಯನ್ನು ಕೂಡ ನಾವು ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ನೋಡಿ, ಇಲ್ಲಿ ಕ್ಲಿಯರಾಗಿ ಹೇಳಿದೆ, ಸಂಜೆ ಎಷ್ಟು ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಡೇ ಟೈಮಲ್ಲಿ ಹಗಲು ಸಮಯದಲ್ಲಿ 75 ಡೆಸಿಬಲ್, ರಾತ್ರಿ ಸಮಯದಲ್ಲಿ 70 ಡೆಸಿಬಲ್. ಕಮರ್ಷಿಯಲ್ ಪ್ರದೇಶಗಳಲ್ಲಿ ರಾತ್ರಿ ಸಮಯದಲ್ಲಿ 55 ಡೆಸಿಬಲ್, ಹಗಲು ಸಮಯದಲ್ಲಿ 65 ಡೆಸಿಬಲ್. ರೆಸಿಡೆನ್ಸಿಯಲ್ ಪ್ರದೇಶಗಳಲ್ಲಿ ಅಂದರೆ ವಾಸ ಮಾಡ್ತಕ್ಕಂಥ ಜನವಸತಿ ಪ್ರದೇಶಗಳಲ್ಲಿ ಬೆಳಗ್ಗೆ 55 ಡೆಸಿಬಲ್ ಸೌಂಡ್ ಇದ್ದರೆ ರಾತ್ರಿ 45 ಡೆಸಿಬಲ್ ಇರಬೇಕು. ಅದರ ಮೇಲೆ ಸೈಲೆಂಟ್ ಝೋನ್ ಅಂದರೆ ಈ ಕೆಲವೊಂದು ಸೂಕ್ಷ್ಮ ಪ್ರದೇಶಗಳು, ಆಸ್ಪತ್ರೆಯಂಥ ಪ್ರದೇಶಗಳಿರ್ತಾವಲ್ಲ, ಆ ಪ್ರದೇಶಗಳಲ್ಲಿ ಹಗಲು ಟೈಮಲ್ಲಿ 50 ಡೆಸಿಬಲ್, ರಾತ್ರಿ ಟೈಮಲ್ಲಿ 40 ಡೆಸಿಬಲ್ ಇರಬೇಕು ಅಂತ ಹೇಳಿದೆ. ಇದು ನಾವು ಹೇಳಿದ್ದಲ್ಲ ಅಥವಾ ವಿರಾಜಪೇಟೆಯ ಪೊಲೀಸರು ಹೇಳಿದ್ದಲ್ಲ, ಇಲ್ಲಿಯ ಇನ್ಯಾರೋ ನಾಯಕರು ಹೇಳಿದ್ದು ಅಲ್ಲ. ಇದನ್ನು ಕೇಂದ್ರ ಸರ್ಕಾರದ ಪರಿಸರ ಮತ್ತು ಅರಣ್ಯ ಸಚಿವಾಲಯ ಸಂಸತ್ತಿನಲ್ಲಿ ಮಂಡಿಸಿ ಅನುಮೋದನೆ ಪಡೆದು ಒಂದು ರೂಪಿಸ್ತಿರತಕ್ಕಂಥ ಒಂದು ನೀತಿ. ಇದನ್ನು ಇಲ್ಲಿಯ ಕಾರ್ಯಾಂಗಕ್ಕೆ ಕಳಿಸಿದೆ. ಅವರು ಅದಕ್ಕೆ ನ್ಯಾಯವನ್ನು, ಅವರ ಕರ್ತವ್ಯವನ್ನು ಮಾಡುವಂಥ ಕೆಲಸ ಆಗ್ತಾ ಇದೆ. ಅದಕ್ಕೆ ಇನ್ಯಾವುದೋ ಧಾರ್ಮಿಕ ಭಾವನೆಗಳನ್ನು ಕಟ್ಟಿ ಅದಕ್ಕೆ ಖಾರ ಮಸಾಲೆಗಳನ್ನು ಹಾಕಿ ಸಮಾಜವನ್ನು ಒಡಿತಕ್ಕಂಥ ಕೆಲಸವನ್ನು ಯಾರೂ ಮಾಡೋದು ಬೇಡ. ಹೋಗಲಿ, DJ ಮಾಡಿದ್ರಲ್ಲ ವಿರಾಜಪೇಟೆಯಲ್ಲಿ ಮೊನ್ನೆ, ನನಗಿರೋ ಮಾಹಿತಿ ಪ್ರಕಾರ, ಇಲ್ಲಿಯ ಸ್ಥಳೀಯರು ಹೇಳಿದ ಪ್ರಕಾರ ಒಂದು ದಿನಕ್ಕೆ 1.5 ಕೋಟಿ ಟರ್ನ್ ಓವರ್ ಆಗಿದೆ ವಿರಾಜಪೇಟೆ ಒಳಗೆ ಅಂತ. ಇಲ್ಲಿ ಸ್ಥಳೀಯರು ಎಷ್ಟು ಜನ ಅದರೊಳಗೆ ಲಾಭ ತಗೊಂಡ್ರು? ಹೋಗಲಿ, ಕರ್ನಾಟಕದವ್ರು ಎಷ್ಟು ಜನ ಲಾಭ ತಗೊಂಡ್ರು? ಯಾರಿಗೆ ಲಾಭ ಕೊಟ್ಟಿದ್ದು? ನೀವು ಹಿಂದೂ ಸಂಸ್ಕೃತಿ, ಹಿಂದೂ ಇದು ಅಂತೆಲ್ಲ ಮಾಡಿದ್ರಲ್ಲ. ನನಗೊಂದು ಕತೆ ನೆನಪು ಬರ್ತದೆ. ನಾವು ಒಂದು ಕೆಲವು ವರ್ಷಗಳ ಹಿಂದೆ ಬಾರ್ಡರಲ್ಲಿ ಚೈನಾ ಸೈನಿಕರಿಗೂ ನಮ್ಮ ಸೈನಿಕರಿಗೂ ಒಂದು ಹೊಡೆದಾಟ ಆಗತ್ತೆ. ಅವರು ನಮ್ಮ ಜಾಗವನ್ನು ಆಕ್ರಮಣ ಮಾಡೋಕ್ಕೆ ಬರ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಸೈನಿಕರಿಗೆ ಅವರಿಗೆ ಹೊಡೆದಾಟ ಆಗುತ್ತೆ, ಗಲಾಟೆ ಆಗುತ್ತೆ. ನಾವು ಇನ್ನೇನು ಯುದ್ಧ ಆಗ್ಬಿಡ್ತು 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 ಅನ್ನೋವಾಗ ಬಾಯ್ಕಾಟ್ ಚೈನಾ ಅಂತ ಶುರು ಮಾಡ್ತೀವಿ. ಯಾವುದರಲ್ಲಿ ಚೈನಾ ಮೇಡ್ ಮೊಬೈಲನ್ನೇ ಇಟ್ಕೊಂಡು ಬಾಯ್ಕಾಟ್ ಚೈನಾ ಅಂತ ಅವರಿದ್ದಂಥ ಆ್ಯಪ್ಗಳನ್ನೆಲ್ಲ ಡಿಲೀಟ್ ಮಾಡಿದ್ವಿ. ಆಮೇಲೆ ಎಲ್ಲರೂ boycott China boycott China status ಹಾಕೊಂಡ್ವಿ, DP ಹಾಕೊಂಡ್ವಿ, ಎಲ್ಲನೂ ಮಾಡಿದ್ವಿ. ಕೊನೆಗೆ ನಾವು ಟೀ ಶರ್ಟ್ ಹಾಕ್ಕೊಂಡು ಸುತ್ತಿದ್ವಿ, ಎದೆ ಮೇಲೆ ಹಾಕ್ಕೊಂಡು ಬಾಯ್ಕಾಟ್ ಚೈನಾ ಅಂತ ಟೀ ಶರ್ಟ್ ಹಾಕೊಂಡು ಕೂತ್ಕೊಂಡ್ವಿ. ಒಂದು ನಾವು ಇದನ್ನೆಲ್ಲನೂ ಮಾಡಿ ಸೆಲ್ಫಿ ಮಾಡಿದ್ದು, ವೀಡಿಯೋ ಮಾಡಿದ್ದು, ಸ್ಟೇಟಸ್ ಹಾಕಿದ್ದು ಎಲ್ಲವೂ ಕೂಡ ಮೇಡ್ ಇನ್ ಚೈನಾದ ಮೊಬೈಲ್ಗಳು ಮ್ಯಾಕ್ಸಿಮಮ್. ಅದರ ಜೊತೆಗೆ ಟೀ ಶರ್ಟ್ ಹಾಕಿದ್ದು ಬಹುಪಾಲು ಟೀ ಶರ್ಟ್ಗಳು ಪ್ರಿಂಟಾಗಿ ಬಂದಿದ್ದು ಚೈನಾದಿಂದಂತೆ. ಅವ್ರು ಬಾಯ್ಕಾಟ್ ಚೈನಾ ಅಂತ ಬರೆದು ಕಳಿಸಿದ್ರು. ಯಾಕಂದರೆ ಅವ್ರಿಗೆ ದುಡ್ಡು ಬೇಕಿತ್ತು, ಬಾಯ್ಕಾಟ್ ಚೈನಾ ಅಂತ ಹಾಕಿ ಅವ್ರ ವ್ಯಾಪಾರ ಅವ್ರು ಮಾಡ್ಕೊಂಡು ಹೋದರು. ನಾವು ಬಾಯ್ಕಾಟ್ ಚೈನಾ ಅಂತ ಅವ್ರಿಗೇನೆ ದುಡ್ಡು ಕೊಟ್ಟು ಅವ್ರ ಕಡೆಯಿಂದ ನಾವು ಶರ್ಟ್ ತೊಗೊಂಡು ಹಾಕ್ಕೊಂಡು ನಾವು ಬಾಯ್ಕಾಟ್ ಚೈನಾ ಅಂತ ಕೂತ್ಕೊಂಡ್ವಿ. ನಾವೇನು ಇದು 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 ಅದೇ ಆಗ್ತಾ ಇರೋದು, ಇದು ಅದೇ ಆಗ್ತಿರೋದು. ನಾವು DJ ನಮ್ಮ ಭಾರತೀಯ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ, ಹಿಂದೂ ಸಂಸ್ಕೃತಿಗೆ ನಾವು ಅಪಚಾರ ಮಾಡೋದಿಲ್ಲ, ಎಲ್ಲ ಮಾಡಿ ಎಲ್ಲ ಕುಣಿದು ಕುಪ್ಪಳಿಸ್ತೀವಲ್ಲ, ವ್ಯಾಪಾರ ಎಲ್ಲಿ ಹೋಗಿದ್ದು? ಒಂದೋ ಮ್ಯಾಕ್ಸಿಮಮ್ ಹೊರ ರಾಜ್ಯಕ್ಕೆ ಹೋಗಿದೆ, ಅಥವಾ ಯಾರು ಕಮ್ಯುನಿಸ್ಟನ್ನು ಹೆಚ್ಚು ಪ್ರತಿಪಾದಿಸ್ತಾರೋ, ಯಾರು ಹೆಚ್ಚಿನ ಪ್ರಮಾಣದಲ್ಲಿ ಭಾರತೀಯ ಸಂಸ್ಕೃತಿಯನ್ನು ಒಪ್ಕೊಳ್ಳೋದಿಲ್ಲ ಅಂತ ಹೇಳ್ತಾರೋ, ಆಡಳಿತ ವ್ಯವಸ್ಥೆಯ ಅಲ್ಲಿ ಆಡಳಿತ ವ್ಯವಸ್ಥೆ ಕಮ್ಯುನಿಸಮ್ ಕೈಯಲ್ಲಿ ಇದೆಯೋ ಆ ಪ್ರದೇಶಕ್ಕೆ ನಾವು ವ್ಯಾಪಾರವನ್ನು ಕೊಟ್ವಿ. ಎಷ್ಟು ಜನ ಇದ್ರು ಕರ್ನಾಟಕದವ್ರು ವ್ಯಾಪಾರದವ್ರು ಮೊನ್ನೆ? ಎಷ್ಟು ಜನ ಇದ್ರು ವಿರಾಜಪೇಟೆಯಲ್ಲಿ ವ್ಯಾಪಾರದವರು? ದೊಡ್ಡ ದೊಡ್ಡ ವ್ಯಾಪಾರ ಮಾಡೋ, ಸಣ್ಣ ಪುಟ್ಟದ ಬಿಟ್ಬಿಡಿ, ಸಣ್ಣ ಪುಟ್ಟದು ಹೊರಗಡೆಯವರು ಇದ್ದರು, ಬಟ್ ಕೆಲವರು ಕರ್ನಾಟಕದವರು ಅಥವಾ ಇಲ್ಲಿಯವರು ಇದ್ದರು ಅಂತ. ಯಾರಿಗೆ ಕೊಟ್ವಿ ನಾವು ಇದನ್ನೆಲ್ಲ? ಇದು ನಿಜವಾಗಿ ನಾವು ಯೋಚನೆ ಮಾಡಬೇಕಾಗಿತ್ತು. ನಾವು ಯಾರೋ ಹೇಳ್ತಾರೆ, ಭಾಷಣ ಮಾಡ್ತಾರೆ, ನಾವೇನಾದ್ರು ಕೇಳ್ತಾರೆ ಅನ್ನೋದಕ್ಕಿಂತ ನಮಗೆ ಏನಿದೆ, ಏನು ವಾಸ್ತವ ಅನ್ನುವಂಥ ಪರಿಸ್ಥಿತಿಯನ್ನು ಚಿಂತನೆ ಮಾಡುವಂಥದ್ದು ಆಗಬೇಕು ಅಂತ. ಯಾವುದೇ ಧರ್ಮದ ವಿಚಾರವಾಗಿ ನಾನು ಮಾತಾಡ್ತಾ ಇಲ್ಲ.
ಅವರವರ ಧರ್ಮ ಅವರವರಿಗೆ ಹೆಚ್ಚು. ಮತ್ತು ಮೊನ್ನೆ ಇನ್ನೊಂದು ವಿಚಾರ ಬಂತು, ನೀನು ಇದ್ರ ಬಗ್ಗೆ ಮಾತಾಡ್ತೀಯ, ಆಜಾನ್ ಬಗ್ಗೆ ಮಾತಾಡೋದಿಲ್ಲ. ನನಗೆ ಗೊತ್ತಿರುವ ಹಾಗೆ ಆಜಾನ್ ನಾನಿರೋ ಜಾಗಕ್ಕೆ ಆಜಾನ್ ನನಗೆ ಅಷ್ಟೊಂದು ಶಬ್ದ ಮಾಲಿನ್ಯ ಮಾಡುವ ಹಾಗೆ ಕೇಳಿಸೋದಿಲ್ಲ. ಒಂದು ವೇಳೆ ಯಾರಿಗಾದರೂ ಕೇಳಿಸಿದರೆ ನೀವಿರ್ತಕ್ಕಂಥ ಸ್ಥಳೀಯ ಪ್ರದೇಶಗಳಲ್ಲಿ ಆಜಾನ್ ಕೂಗುವಂಥದ್ದು ಅವರಿಗೆ ನಿಗದಿತ ಏನು ಶಬ್ದ ನಿಗದಿ ಇದೆ, ಅದಕ್ಕಿಂತ ಹೆಚ್ಚಿನ ಡೆಸಿಬಲಲ್ಲಿ ಅವ್ರು ಕೂಗ್ತಾ ಇದ್ದಾರೆ ಅಂತಾದರೆ ಕೊಡಿ, ನಿಮ್ಮ ಪಕ್ಕದ ಸ್ಟೇಷನಿಗೆ ಕಂಪ್ಲೇಂಟ್ ಕೊಡಿ. ಅದು ಆಗೋದಿಲ್ವಾ 112ಗೆ ಫೋನ್ ಮಾಡಿ, 112ಗೆ ಫೋನ್ ಮಾಡಿ ಮಾಹಿತಿ ಕೊಡಿ. ನೀವು ಯಾರು ಮಾಡಿದ್ದೀರ ಅಂತಲೂ ಹೇಳೋದಿಲ್ಲ ಅವರು, ಅವ್ರಿಗೆ ಮಾಹಿತಿ ಕೊಡಿ. ಅದು ಆಗೋದಿಲ್ಲ ನಮಗೆ ಕೊಡಿ, ದಾಖಲಾತಿಗಳನ್ನು ಕೊಡಿ. ನಾವು ಯಾರಿಗೆ ತಲುಪಿಸ್ಬೇಕು ಅವ್ರಿಗೆ ತಲುಪಿಸ್ತೀವಿ, ಯಾರಿಗೆ ಹೇಳಬೇಕು ಅವ್ರಿಗೆ ಹೇಳ್ತೀವಿ, ಅಥವಾ ಸುದ್ದಿ ಮಾಡ್ತೀವಿ, ಅಥವಾ ಈ ಥರದ ಇನ್ನೊಂದು ವೀಡಿಯೋ ಮಾಡೋಣ. ನಾವು ಎಲ್ಲದಕ್ಕೂ ಅದಕ್ಕೆ ಅದಕ್ಕೆ ಹೇಗೆ ಇದಕ್ಕೆ ಹೇಗೆ. ನಾನು ಆಯಿತು, ನಿನ್ನೆ ಯಾವುದೋ ಒಂದು ವೀಡಿಯೋ ನೋಡಿದೆ ಸ್ವಾಮಿ, ಗಣೇಶ ವಿಸರ್ಜನೆಯ ಸಮಯದಲ್ಲಿ ಅದು ನೀರೊಳಗೆ ಮುಳುಗ್ತಿಲ್ಲ ಅಂಥೇಳಿ ಒಂದು 7-8 ಜನ ಕೂತ್ಕೊಂಡು ಅದರ ತಲೆ ಮೇಲೆ ಎದೆ ಮೇಲೆ ಎಲ್ಲ ವಿಗ್ರಹ, ಗಣೇಶನ ವಿಗ್ರಹ ನೀವೆಲ್ಲ ವಿಜೃಂಭಣೆ ಮಾಡಿ ನಾವೆಲ್ಲ ಪೂಜೆ ಮಾಡಿ ಕೈ ಮುಗಿದು ಗಣೇಶ ಕಾಪಾಡಪ್ಪ ಅಂತ ಹೇಳಿ ಕಳಿಸ್ಕೊಟ್ವಲ್ಲ. ಅದರಲ್ಲಿ ವಿರಾಜಪೇಟೆದಲ್ಲ ಇದು, ಹೊರಗಡೆ ನಾನು ಹೇಳ್ತಾ ಇರೋದು. ಆ ವಿಗ್ರಹದ ಮೇಲೆ ಕೂತ್ಕೊಂಡು ಕುಣಿತಿದ್ದಾರೆ, ಆ ಮೇಲೆ ಹತ್ಕೊಂಡು. ವಿಗ್ರಹ ಅಡ್ಡ ನೀರಲ್ಲಿ ಮಲಗಿದೆ, ಅದು ಮುಳುಗ್ತಾ ಇಲ್ಲ, ಇವರು 7-8 ಜನ ಕೂತ್ಕೊಂಡು ಅದ್ರ ಮೇಲೆ ತುಳಿತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇದೆ, ನೋಡ್ಬೋದು, ಸಿಗ್ಬೋದು ನೀವು ಹುಡುಕಿದ್ರೆ. ಯಾವುದು ಮುಸ್ಲಿಂ ಹೆಣ್ಮಗಳು ಆ ವಿಡಿಯೋ ಮಾಡಿಲ್ಲ ಅದ್ರ ಬಗ್ಗೆ. ಧರ್ಮ ಅಂದರೆ ಎಲ್ಲವೂ ಒಂದೇ, ಯಾಕೆ ಈ ಥರ ಅಪಚಾರ ಮಾಡ್ತೀರಿ ಅಂತ. ಇದು ಇದು ಯೋಚನೆ ಮಾಡಿಕೊಳ್ಳಿ, ಆ ಜಾಗದಲ್ಲಿ ಬೇರೆ ಯಾರೋ ಇದ್ದರೆ ಏನಾಗ್ತಿತ್ತು ಪರಿಸ್ಥಿತಿ, ಈ ದೇಶದಲ್ಲಿ ಪರಿಸ್ಥಿತಿ ಏನಾಗ್ತಿತ್ತು? ನಾನು ಹೇಳೋದು, ಧರ್ಮ ಅನ್ನುವಂಥದ್ದು ಒಂದು ನಮಗೆ ಆಚರಣೆ ಅಷ್ಟೇ. ತಪ್ಪು ಯಾರು ಮಾಡಿದರೂ ತಪ್ಪೇ ಆಗಬೇಕದು. ಹಿಂದುತ್ವಕ್ಕೆ ಅಪಚಾರ ಹಿಂದೂ ಮಾಡಿದ್ರೂ ಅಪಚಾರವೇ, ಹಿಂದುತ್ವಕ್ಕೆ ಬೇರೆ ಧರ್ಮದವ್ರು ಮಾಡಿದ್ರು ಅದು ಅಪಚಾರವೇ, ಹಾಗೆ ನಾವು ಬೇರೆ ಧರ್ಮಕ್ಕೆ ಮಾಡಿದರೂ ಅದು ಅಪಚಾರವೇ. ಅಥವಾ ನಮ್ಮ ಕೊಡೋ ಧರ್ಮಕ್ಕೆ ಯಾರಾದರೂ ಅಪಚಾರ ಮಾಡಿದ್ರು ನಾವು ಮಾಡಿದ್ರು ಅಪಚಾರವೇ, ಬೇರೆಯವ್ರು ಮಾಡಿದ್ರು ಅಪಚಾರವೇ. ಈ ವಿಚಾರಗಳನ್ನೆಲ್ಲ ಮಾತಾಡಲಿಕ್ಕೆ ಸುಮಾರು ವಿಷಯಗಳಿದೆ, ಮುಂದಿನ ದಿನಗಳಲ್ಲಿ ನೋಡುವ. ಈಗ DJಯ ವಿಚಾರನ ಅಷ್ಟೇ ನಾನು ಹೇಳಲಿಕ್ಕಿದ್ದಿದ್ದು, ಅಷ್ಟನ್ನು ಹೇಳಿದ್ದೀನಿ. DJ ಎಲ್ಲಿಂದ ಬಂತು, ಯಾಕೆ ಬಂತು, ನಾವು DJಯನ್ನು ವಿರೋಧಿಸ್ತೀವಿ. ಆ ಪಾಶ್ಚಿಮಾತ್ಯ ಸಂಸ್ಕೃತಿಯನ್ನು ಸನಾತನ ಸಂಸ್ಕೃತಿಯ ಒಟ್ಟಿಗೆ ಸೇರಿಸಬೇಡಿ. ಮತ್ತು ನಮ್ಮ ಭವಿಷ್ಯದ ಏನು ಜನಾಂಗ ಇದೆ, ನಂತರದ ಜನರೇಷನ್ ಇದೆ, ಆ ಜನರೇಷನ್ಗೆ ಇದೇ ನಮ್ಮ ಸಂಸ್ಕೃತಿ ಅನ್ನೋದನ್ನು ಬಿಂಬಿಸಬೇಡಿ. ಭಾರತೀಯ ಸಂಸ್ಕೃತಿಯಲ್ಲಿ ಬೇಕಾದಷ್ಟು ಆಚರಣೆಗಳಿದೆ, ಕಟ್ಟುಪಾಡುಗಳಿದೆ. ಅದರಲ್ಲಿಯೂ ಕೂಡ ನಾವು ಕುಣಿದು ಕುಪ್ಪಳಿಸಿ ಇಡೀ ದಿನ 24 ಗಂಟೆ ಆಡುವಂತೆ. ಮೊನ್ನೆ ಒಬ್ಬ ಹೆಣ್ಮಗಳು 9 ದಿನ ನಿರಂತರವಾಗಿ ಭರತನಾಟ್ಯ ಮಾಡಿದ್ರಲ್ಲ, ಅವಳು DJಗೆ ಕುಣಿದಿದ? ಭರತನಾಟ್ಯಕ್ಕೆ ತಾನೇ ಮಾಡಿದವಳು, ಅವಳಿಗೆ ಸಾಧ್ಯ ಆಯ್ತಲ್ಲ ಅದು. ಎಷ್ಟು ಜನ ನಾವು ಅದನ್ನು ಅಪ್ರಿಷಿಯೇಟ್ ಮಾಡಿದ್ವಿ?
ಎಷ್ಟು ಜನ ಒಪ್ಕೊಂಡ್ವಿ ನಾವು ಅದನ್ನು? ಈ ವಿಚಾರಗಳನ್ನೆಲ್ಲ ಯೋಚನೆ ಮಾಡಿಕೊಂಡು ನಮ್ಮಲ್ಲೇ ಸಾಕಷ್ಟು ಸಂಸ್ಕೃತಿಗಳಿದ್ದಾವೆ. ನಾನು ಹೇಳ್ತಾ ಇದ್ದೀನಿ, ಮಂಡ್ಯದ ಡೊಳ್ಳು ಕುಣಿತ ಇರ್ಬೋದು, ವೀರಗಾಸೆ ಇರ್ಬೋದು, ಅಥವಾ ಮಂಡ್ಯದ ನಮ್ಮ ದೊಡ್ಡಾಟ, ಸಣ್ಣಾಟ, ಇವೆಲ್ಲ ಜಾನಪದೀಯವೂ ಹೌದು, ಇಲ್ಲಿಯ ಮಣ್ಣಿನ ಸಂಸ್ಕೃತಿಯನ್ನು ಬಿಂಬಿಸ್ತಕ್ಕಂಥವು ಹೌದು, ಸನಾತನತೆಯ ಸಂಸ್ಕೃತಿಯೊಳಗಿರುವಂಥವು ಹೌದು, ಮತ್ತು ನಮ್ಮನ್ನು ಹುಚ್ಚೆದ್ದು ಕುಣಿಯೋ ಹಾಗೆ ಮಾಡುವಂಥವು ಹೌದು. ಕರ್ಕೊಂಡು ಬನ್ನಿ, ನಮ್ಮವರಿಗೆ ಒಂದು ವ್ಯಾಪಾರ ಕೊಟ್ಟಾಗತ್ತೆ, ನಮ್ಮವರಿಗೆ ಒಂದು ಸಂಸ್ಕೃತಿಯನ್ನು ತೋರಿಸಿದಾಗ ಆಗತ್ತೆ, ನಮ್ಮ ಸಂಸ್ಕೃತಿಯ ವೈವಿಧ್ಯತೆಯನ್ನು ನಮ್ಮ ನಮ್ಮೊಳಗೆ ಪರಿಚಯಿಸಿದಾಗತ್ತೆ. ಇದನ್ನೆಲ್ಲ ಮಾಡಿದಾಗ ಆ ಒಂದು ಉತ್ಸವಕ್ಕೆ, ಒಂದು ಆ ಧಾರ್ಮಿಕತೆಗೆ, ನಮ್ಮ ಆಚರಣೆಗೆ ಮತ್ತು ಆ 15-20 ದಿನಗಳ ಕಾಲ ಆ ಸಮಿತಿಯವರು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ವ್ರತ ಇದ್ದು, ಎಷ್ಟೋ ಜನ ಒಂದೇ ಹೊತ್ತು ಊಟ ಮಾಡ್ತಾರೆ. ಅಂದರೆ ಗಣೇಶೋತ್ಸವ ಚೆನ್ನಾಗಾಗಬೇಕು, ನಾವು ನಮ್ಮ ಏರಿಯಾದಲ್ಲಿ ಗಣೇಶನ ಕೂರಿಸಿದ್ದೀವಿ, ನಮಗೆ ಜವಾಬ್ದಾರಿ ಇದೆ ಅನ್ನೋ ಭಕ್ತಿಯ ಭಾವನೆಯಿಂದ ಅದೆಲ್ಲವೂ ಮಾಡಿ ಕೊನೆಯ ಒಂದು ದಿನಕ್ಕೆ ಒಂದು ಯಾರಿಗೋ ಕಿರಿಕಿರಿ ಆಗ್ತಾ ಇದೆ, ಯಾರಿಗೋ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ, ಇನ್ಯಾರ್ದೋ ಅಂಗಡಿ ಒಡೆದೋಗ್ತಿದೆ, ಇನ್ಯಾರ್ದೋ ಮನೆ ಒಡೆದೋಗ್ತಿದೆ, ಮತ್ತು ಇನ್ಯಾವುದೋ ನಮ್ಮದೇ ಅಲ್ಲದ ಸಂಸ್ಕೃತಿಯನ್ನು ತಂದು ನಾವು ನಮ್ಮ ಸಂಸ್ಕೃತಿ ಅಂತ ಬಿಂಬಿಸ್ಕೊಂಡು ಯುವಜನತೆಯ ತಲೆಯೊಳಗೆ ಬೇಡದ ವಿಚಾರವನ್ನು ತುಂಬಿಸಿ ಅದರೊಳಗೆ ಹಿಂದುತ್ವವನ್ನು ಹೇಳಲಿಕ್ಕೆ ಹೋಗ್ತೀರಿ. ಇಷ್ಟೆಲ್ಲ ಮಾಡಿದರೆ ಪ್ರಯೋಜನ ಏನಾಯಿತು, ಫಲಿತಾಂಶ ಏನಾಯಿತು ಅಂತ. ಹಾಗಾಗಿ DJ ವಿಚಾರ ನನ್ನನ್ನು ನೀವು ತಗೊಂಡೋಗಿ ಯಾವುದೋ ಸರ್ಕಾರ ಜೊತೆ ಸೇರಿಸಿ, ಯಾವುದೋ ಏನೋ ಹಿಂದೂಗಳಿಗೆ ಮಾತ್ರ, ಬೇರೆಯವರ ಬಗ್ಗೆ ಮಾತಾಡೋದಿಲ್ಲ, ಹಾಗೆಲ್ಲ ಹಾಕಿದ್ದಕ್ಕೆ ಹೇಳಿದ್ದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಇಷ್ಟು ವಿವರಗಳನ್ನು ಕೊಟ್ಟಿದ್ದೀನಿ. ನಾನು ಕೊಟ್ಟಂಥ ಮಾಹಿತಿಗಳನ್ನ ನೀವು ಹೋಗಿ ವಿಕಿಪೀಡಿಯಾದಲ್ಲಿ ಹುಡುಕಿ, ಮತ್ತು ಒಂದು 40-50 ವರ್ಷದ ಹಿಂದೆ ಇದ್ರಲ್ಲ ಹಿರಿಯರನ್ನು ಕೇಳಿ, ವಿರಾಜಪೇಟೆಯಲ್ಲಿ ಗಣೇಶೋತ್ಸವ ಹೇಗೆ ನಡೀತಾ ಇತ್ತು, ಮಡಿಕೇರಿಯಲ್ಲಿ ದಸರಾ ಉತ್ಸವ ಹೇಗೆ ನಡೀತಾ ಇತ್ತು, ಬರುವಾಗ ಯಾವ ಭಾವನೆಯಿಂದ ಜನ ಬರ್ತಾ ಇದ್ರು, ಈಗ ಯಾವ ಭಾವನೆಯಿಂದ ಬರ್ತಾ ಇದ್ದಾರೆ, ಎಲ್ಲ ವಿಚಾರವನ್ನು ಒಂದು ಸ್ವಲ್ಪ ಯೋಚನೆ ಮಾಡಿ. ಯಾರ ಮಾತನ್ನು ಕೇಳಬೇಡಿ, ನನ್ನ ಮಾತನ್ನು ಕೇಳಬೇಡಿ, ಇನ್ಯಾರೋ ಹೇಳಿದನ್ನು ಕೇಳಬೇಡಿ. ನೀವೇ ಸುಮ್ಮನೆ ಒಂದು ಸರ್ವೆ ಮಾಡಿ, ಸುಮ್ಮನೆ ಒಂದು ಸರಿ ವಿಚಾರಿಸಿ, ವಿಕಿಪೀಡಿಯಾಕ್ಕೆ ಹೋಗಿ, ಸಿಕ್ಕಿಲ್ಲ ಅಂದರೆ ಪುಸ್ತಕಗಳನ್ನು ಓದಿ, ಅದು ಸಿಕ್ಕಿಲ್ಲ ಅಂದರೆ ನಿಮ್ಮದೇ ಹಿರಿಯರನ್ನು ಕೇಳಿ, ಯಾರಾದರೂ ಒಬ್ರು ಹೇಳಲೇಬೇಕಲ್ಲ. ಹಾಗಾಗಿ ದಯವಿಟ್ಟು ನಮ್ಮ ಸನಾತನ ಸಂಸ್ಕೃತಿ ಸನಾತನತೆಯಲ್ಲಿಯೇ ಇರಲಿ, ಅದನ್ನು ಇನ್ಯಾವುದೋ ಪಾಶ್ಚಿಮಾತ್ಯ ಸಂಸ್ಕೃತಿಯೊಟ್ಟಿಗೆ ಸೇರಿಸಿ ಅದನ್ನು ಇದರೊಳಗೆ ಮಿಕ್ಸ್ ಮಾಡುವಂಥ ಕೆಲಸ ಮಾಡೋದು ಬೇಡ. ನಮ್ಮ ತಾಯಿ ಯಾವತ್ತಿದ್ರೂ ತಾಯಿನೇ, ಪಕ್ಕದ ಮನೆಯವರು ಯಾವತ್ತಿದ್ರೂ ಆಂಟಿನೇ.
ನಮ್ಮ ತಾಯಿ ಹಾಸಿಗೆಯಲ್ಲಿದ್ರೂ ತಾಯಿನೇ, ಸ್ಮಶಾನದಲ್ಲಿದ್ರೂ ತಾಯಿನೇ, ಅಥವಾ ನಮ್ಮ ಪಕ್ಕದಲ್ಲಿ ಕೂತ್ಕೊಂಡಿದ್ರು ಅವ್ರು ತಾಯಿನೇ. ಪಕ್ಕದ ಮನೆಯವರು ಏನೇ ಇದ್ದರೂ ಹೇಗೆ ಇದ್ದರೂ ಕೂಡ ಅವರು ಪಕ್ಕದ ಮನೆಯವರೇ. ಹಾಗಾಗಿ ನಮ್ಮತನಕ್ಕೆ ಬೆಲೆ ಕೊಡ್ತಕ್ಕಂಥ ಕೆಲಸವನ್ನು ನಾವೆಲ್ಲ ಮಾಡೋಣ. ನಾವ್ಯಾರು ಹಿಂದೂ ವಿರೋಧಿಗಳಲ್ಲ, ಸನಾತನ ವಿರೋಧಿಗಳಲ್ಲ, ಅಥವಾ ಇನ್ಯಾವುದೋ ಧರ್ಮದ ವಿರೋಧಿಗಳು ಅಲ್ಲ. ನಮಗೆ ಬೇಕಾಗಿರೋದು ನಮ್ಮ ಮಣ್ಣಿನ ಮೂಲ ಸಂಸ್ಕೃತಿಯ ಘಮಲು. ಅದಕ್ಕೋಸ್ಕರ ಧ್ವನಿಯನ್ನು ಎತ್ತಿದ್ದೇವೆ, ಮುಂದೆಯೂ ಕೂಡ ಎತ್ತುತ್ತಾ ಇರ್ತೇವೆ. ನಿಮಗೆ ಧನ್ಯವಾದಗಳು. ದಯವಿಟ್ಟು ಇನ್ನಷ್ಟು ವಿಚಾರಗಳನ್ನು, ಈ ಥರದ ಚರ್ಚೆಗಳನ್ನು ನೇರ ನೇರ ಮಾಡಲಿಕ್ಕೆ ಅವಕಾಶ ಇದೆ. ಆ ಎಲ್ಲ ಚಿಂತನೆಗಳು, ಯೋಜನೆಗಳು ನಮ್ಮ ಹತ್ರ ಇದೆ. ನೋಡೋಣ, ಮುಂದಿನ ದಿನಗಳಲ್ಲಿ ಮಾಡಬಹುದು. ಆದರೆ ಅದಕ್ಕಿಂತ ಮುಂಚೆ ನೀವು ನಡುಬಡೆ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಬೇರೆಯವರಿಗೆ ಸಬ್ಸ್ಕ್ರೈಬ್ ಮಾಡುವ ಹಾಗೆ ನೀವು ಪ್ರೇರೇಪಣೆಯನ್ನು ಮಾಡಿದ್ರೆ ನಮಗೆ ಒಂದಷ್ಟು ಬಲ ಬರುತ್ತೆ, ನಾವು ಇನ್ನೊಂದಷ್ಟು ಕಾರ್ಯವನ್ನು ಮಾಡಬಹುದು ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋವನ್ನು ಮುಗಿಸೋಣ. ನಮಸ್ಕಾರ.